ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತು ಕೆಲವರು ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆಗ್ತಾರೆ. ಯಾಕೆ ಜಂಪ್ ಆಗ್ತಾರೆ, ಯಾಕೋಸ್ಕರ ಜಂಪ್ ಆಗ್ತಾರೆ? ತಮ್ಮ ಸ್ವಾರ್ಥಕ್ಕೋಸ್ಕರ ಜಂಪ್ ಆಗ್ತಾರೋ ಇಲ್ಲ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಜಂಪ್ ಆಗ್ತಾರೋ, ಇದ್ರ ಬಗ್ಗೆ ನೀಟಾಗಿ ಹೇಳ್ತೀನಿ, ದಯವಿಟ್ಟು ಪೂರ್ತಿ ಕೇಳಿ. ಮತ್ತು ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇವಾಗ ಏನು ದರ್ಶನ್ ಅವರು ನೋಡಿ ಯಾವ ಥರ ಪ್ರಚಾರ ಮಾಡ್ತಾಯಿದಾರೆ ಅಂದರೆ, ಯಾರು ಕರೆದ್ರೂ ಪ್ರಚಾರ ಮಾಡ್ತಾರಂತ ಅವರು, ಯಾರೇ ಕರೀಲಿ ಪ್ರಚಾರ ಮಾಡ್ತಾರಂತ. ಅಂದರೆ ಸಿದ್ಧಾಂತ ಯಾವ ಸಿದ್ಧಾಂತ ಇರಬೇಕಲ್ಲ, ಯಾವ್ದಾರ ಒಂದು ಸಿದ್ಧಾಂತನೇ ಇಲ್ವಂಗಾರೆ ಯಾರಿಗೂ. ಮತ್ತು ಹೇಳ್ತಾರೆ ಜೆ ಡಿ ಎಸ್ ಪಕ್ಷಕ್ಕೆ ಸಿದ್ಧಾಂತನೇ ಇಲ್ಲ ಅಂತಂದು ಹೇಳ್ತಾರೆ. ಮತ್ತು ಇವ್ರಿಗೆಲ್ಲಿದೆ ಸಿದ್ಧಾಂತಗಳು? ಯಾರು ಕರೆದ್ರೂ ಪ್ರಚಾರ ಮಾಡ್ತಾರಂತೆ, ಯಾರು ಫಸ್ಟ್ ಕರೀತಾರೋ ಅವ್ರಿಗೆ ಪ್ರಚಾರ ಮಾಡ್ತಾರಂತೆ. ಯಾವುದು ಶಾಲ್ ಹಾಕಲ್ವಂತೆ, ಬೆಳಗ್ಗೆ ಒಂದು ಪಕ್ಷ, ಮಧ್ಯಾಹ್ನ ಒಂದು ಪಕ್ಷ, ಸಾಯಂಕಾಲ ಒಂದು ಪಕ್ಷ. ಇದೇ ಯಾರು ಬೇರೆ ಮಾಡಿದ್ರೆ ಏನು ಬಾಯ್ ಬಡ್ಕೊಂತಾರೆ. ಇದು ಯಾವ ಸಿದ್ಧಾಂತ ಹಂಗಾದ್ರೆ? ನಾನು ದಯವಿಟ್ಟು ಜನಗಳಿಗೆ ಕೇಳ್ತೀನಿ, ಈ ಸಿನಿಮಾದರ ಮಾತುಗಳನ್ನು ನಂಬೋಕೆ ಹೋಗಬೇಡಿ. ಇವತ್ತು ಪ್ರಚಾರಕ್ಕೆ ಬರ್ತಾರೆ, ನಾಳೆ ಏನಾರ ಮತ್ತು ಸುನಾಮಿ ಏನಾರ ಆದರೆ, ಮಳೆ ಬಂದೆಲ್ಲ ಮುಂಡ ಮುಚ್ಕೊಂಡು ಹೋದರೆ, ಇನ್ನು ಬರಗಾಲ ಬಂದರೆ ಈ ಸಿನಿಮಾದವರಂತೂ ಯಾರೂ ಬರಲ್ಲ. ಇವ್ರ ಮಾತನ್ನ ನಂಬೇಡಿ. ನಿಮ್ಗೆ ಇಷ್ಟ ಆದರೆ ಸಿನಿಮಾಗಳನ್ನು ನೋಡಿ, ಇಲ್ಲಾಂದ್ರೆ ಬಿಟ್ಬಿಡಿ. ನಾವು ಇನ್ಮೇಲೆ ಯಾರ ಸಿನಿಮಾಗಳನ್ನು ನೋಡೋಕೆ ಹೋಗಲ್ಲ, ಹಂಡ್ರೆಡ್ ಪರ್ಸೆಂಟ್ ನೋಡೋದೇ ಇಲ್ಲ. ಯಾಕಂದರೆ ಇವ್ರು ಈ ಮಟ್ಟಕ್ಕೆ ರಾಜಕಾರಣಿಗಳಿಗೆ ಬಂದು ಬಕೆಟ್ ಹಿಡ್ಕೊಂಡು ಮತ್ತು ದುಡ್ಡುಗೋಸ್ಕರ ಪ್ರಚಾರ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೇನು ನಮ್ಮ ಜನಗಳು ಉದ್ಧಾರ ಆಗ್ತಾರೆ. ಅದರಿಂದ ನೋಡಿ, ಪಕ್ಷದಿಂದ ಪಕ್ಷಕ್ಕೆ ಯಾಕೆ ಜಂಪ್ ಆಗ್ತಾರೆ? ತಮ್ಮ ಸ್ವಾರ್ಥಕ್ಕೋಸ್ಕರ ಜಂಪ್ ಆಗ್ತಾರೆ, ತಮ್ಮ ಆಸ್ತಿಗಳನ್ನು ಭದ್ರಪಡಿಸ್ಕೊಳ್ಳೋಕ್ಕೆ ಜಂಪ್ ಆಗ್ತಾರೆ, ತಾವು ಏನು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಸೇಫ್ ಮಾಡ್ಕೊಳ್ಳೋಕ್ಕೆ ಜಂಪ್ ಆಗ್ತಾರೆ, ಪಕ್ಷದಿಂದ ಪಕ್ಷಕ್ಕೆ ಹೋಗ್ತಾರೆ. ಕ್ಷೇತ್ರ ಉದ್ಧಾರ ಮಾಡೋಕ್ಕಲ್ಲ, ಕ್ಷೇತ್ರದ ಜನತೆಯನ್ನು ಉದ್ಧಾರ ಮಾಡೋಕ್ಕಲ್ಲ, ತನ್ನ ಗ್ರಾಮನ ಉದ್ಧಾರ ಮಾಡೋಕ್ಕಲ್ಲ, ತನ್ನ ಗ್ರಾಮ ಪಂಚಾಯತಿ ತನ್ನ ಕ್ಷೇತ್ರನ ಅಭಿವೃದ್ಧಿ ಮಾಡೋಕ್ಕಲ್ಲ, ತಾವು ಅಭಿವೃದ್ಧಿ ಆಗೋಕ್ಕೆ, ತಾನು ಸ್ವಂತ ಅಭಿವೃದ್ಧಿ ಆಗೋಕ್ಕೆ, ತಾನು ಮಾಡಿರ್ತಕ್ಕಂಥ ಕೆಲವು ತಪ್ಪುಗಳನ್ನು ಸೇಫ್ ಆಗೋಕ್ಕೆ, ಇಷ್ಟು ಈ ಥರಕ್ಕೋಸ್ಕರ ನೀವು ಪಕ್ಷದಿಂದ ಪಕ್ಷಕ್ಕೆ ಹೋಗ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಅಭಿವೃದ್ಧಿಗಂತೂ ಯಾರೂ ಹೋಗಿಲ್ಲ ಇದುವರೆಗೂ. ಪಕ್ಷದಿಂದ ಪಕ್ಷಕ್ಕೆ ಹೋಗಿ ಅಭಿವೃದ್ಧಿ ಮಾಡಿರೋದು ಕೂಡ ಇದುವರೆಗೂ ನೋಡಿಲ್ಲ. ದಯವಿಟ್ಟು ಇಂಥ ಭಾಷಣಗಳನ್ನು ನಂಬೋಕೆ ಹೋಗಬೇಡಿ. ಈ ಥರ ಒಂದು ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಇದು ಸತ್ಯವಾದ ಮಾತು. ಯಾರಾದ್ರೂ ಈ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗಿ ತನ್ನ ಗ್ರಾಮನ ತನ್ನ ಕ್ಷೇತ್ರನ ಅಭಿವೃದ್ಧಿ ಮಾಡಿರೋ ತೋರಿಸಿ ನೋಡೋಣ. ಯಾರೂ ಮಾಡಿಲ್ಲ. ತಾವು ಏನು ಮಾಡಿರ್ತಾರಲ್ಲ ಆಸ್ತಿಗಳು ಅವೆಲ್ಲ ಸೇಫ್ ಮಾಡ್ಕೊಳ್ಳೋಕ್ಕೆ ಪಕ್ಷದಿಂದ ಪಕ್ಷಕ್ಕೆ ಹೋಗಿ ಇವತ್ತು ಆ ಪಕ್ಷದ ಪರ ಪ್ರಚಾರ ಮಾಡ್ಕೊಂಡು ಅವತ್ತು ಯಾವ ಪಕ್ಷಕ್ಕೆ ಹೋಗಿದ್ದೀನಿ ಅನ್ನೋದೇ ಮರ್ತುಬಿಟ್ಟು ಆ ಪಕ್ಷದ ವಿರುದ್ಧನೇ ಭಾಷಣ ಮಾಡ್ತಿರ್ತಾರೆ. ಅದರಿಂದ ದಯವಿಟ್ಟು ಇಂಥವರ ಮಾತುಗಳನ್ನು ನಂಬದೆ ನಿಮಗೆ ಯಾರಿಗಿಷ್ಟ ಬರುತ್ತೋ ಅವ್ರಿಗೆ ಓಟ್ ಹಾಕಿ, ಒಳ್ಳೆ ವ್ಯಕ್ತಿಗಳನ್ನು ನೋಡಿ ಓಟ್ ಹಾಕಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದೀನಿ. ದಯವಿಟ್ಟು ಅವರು ಕೂಡ ಎಣ್ಣೆ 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 ದುಡ್ಡು ಎಂಜಲು ಕಾಸಿಗೋಸ್ಕರ ಓಟ್ ಹಾಕಕ್ಕೆ ಹೋಗಬೇಡಿ. ನಿಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ಓಟ್ ಹಾಕಿ. ನಿಮ್ಮ ಮುಂದಿನ ಮಕ್ಕಳು ಮತ್ತು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ಓಟ್ ಹಾಕಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಯಾರು ಕೂಡ ಯೋಚನೆ ಮಾಡಿ ನಾವು ಓಟ್ ಹಾಕಬೇಕಾಗಿದೆ. ಇವತ್ತಿನ ಪರಿಸ್ಥಿತಿ ಭಾಳ ಆ ಥರ ಚಿಂತಾಜನಕವಾಗಿದೆ. ಅರ್ಥ ಮಾಡ್ಕೊಂಡು ಮುಂದಿನ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕಪ್ಪ ಅಂದರೆ ಒಳ್ಳೆಯ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ಕೊಂಡು ಗೆಲ್ಲಿಸ್ಕೊಡಿ ಅಂತಂದು ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಬದಲಾವಣೆಯಾಗಿ ಪಕ್ಷದಿಂದ ಪಕ್ಷಕ್ಕೆ ಹೋಗೋರಿಗೆ ಯಾರಾದ್ರೂ ಆಗಿರಲಿ ಓಟ್ ಹಾಕಕ್ಕೆ ಹೋಗಲೇಬೇಡಿ. ಅವರಿಂದ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಆಗುವುದಿಲ್ಲ. ಅವರು ಅಭಿವೃದ್ಧಿ ಆಗ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಊರಾಗಿರ್ಬೋದು, ಕ್ಷೇತ್ರ ಆಗಿರ್ಬೋದು, ಹಳ್ಳಿ ಆಗಿರ್ಬೋದು, ಗ್ರಾಮ ಆಗಿರ್ಬೋದು, ಯಾರು ಕೂಡ ಅಭಿವೃದ್ಧಿ ಮಾಡುವುದಿಲ್ಲ. ಇದು ಇದು ಸತ್ಯ, ಇದು ಸತ್ಯ. ಈ ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಇದು ಸುಳ್ಳಲ್ಲ. ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.